ಬೇರೆ ಕೆಲಸ ನಡೀತದೆ, ಅವ್ಯವಹಾರ ನಡೀತದೆ. ಅದು ನೀವು ಲೇಔಟ್ ಮಾಡಿದ್ರೆ ಅವ್ರಿಗೆ ಅವೈಜ್ಞಾನಿಕ.
A W engineer Karthik number nine seven three double one. ನಮ್ಮ ಏನು ರುದ್ರಭೂಮಿಯ ಹತ್ತಿರ ತಡೆಬೇಲಿ ಮಾಡುವಂಥದ್ದು ಅದು ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ಕೆಲಸ, ಅದನ್ನು ನಾನು ಮಾಡಿಸ್ತೇನೆ.
ಮಹಾಪಾಲಿಕೆ
ಮತ್ತು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ತಡೆಬೇಲಿ ಮಾಡುವಂಥದ್ದು ಏನಿದೆ ಅದಕ್ಕೆಲ್ಲ ನಮ್ಮ ಸಂಸದರ ಮುಖಾಂತರ ಹೆದ್ದಾರಿ ಅಧಿಕಾರಿಗಳನ್ನೆಲ್ಲ ಕರೆದು ಆ ಸಭೆಯಲ್ಲಿ ನಾವು ಪ್ರಸ್ತಾವನೆಯನ್ನು ಮಾಡಿ ಆ ಒಂದು ಕೆಲಸವನ್ನು ಕೂಡ ನಮ್ಮ ಸಂಸದರ ಮುಖಾಂತರ ಆ ಕೆಲಸವನ್ನು ಕೂಡ ನಾನು ರಾಷ್ಟ್ರೀಯ ಹೆದ್ದಾರಿಯ ಅಧಿಕಾರಿಗಳ ಮುಖಾಂತರ ಮಾಡಿಸ್ತೇನೆ.
ಹೆದ್ದಾರಿಯಲ್ಲಿ.
ಹೆದ್ದಾರಿಯ ಮುಖಾಂತರ ಸುರತ್ಕಲ್ನ ವಿದ್ಯಾದಾಯಿನಿಯ ಹತ್ತಿರ ಮಾಡಿರತಕ್ಕಂಥ ಅಂಡರ್ ಪಾಸ್ ಇದೆ. ಆ ಅಂಡರ್ ಪಾಸಲ್ಲಿ ಇವತ್ತು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಭಾಳಷ್ಟು ಸಮಸ್ಯೆ ಇದೆ. ಆ ಒಂದು ಅಂಡರ್ ಪಾಸನ್ನು ರಾಷ್ಟ್ರೀಯ ಹೆದ್ದಾರಿಯ ಮುಖಾಂತರ ಅದನ್ನು ಮೇಂಟೈನ್ ಮಾಡಬೇಕಾಗಿತ್ತು, ಅವರು ಮಾಡಲಿಲ್ಲ. ಅಲ್ಲೆಲ್ಲ ಈ ಮಳೆ ನೀರೆಲ್ಲ ಹರಿದು ಕೆಸರೆಲ್ಲ ತುಂಬಿ ಭಾಳ ಬೇಸರ ಆಗ್ತದೆ ಆ ಒಂದು ಏನು ಅಂಡರ್ ಪಾಸನ್ನು ನೋಡುವಾಗ. ನಾನು ಮಂಗಳೂರು ಮಹಾನಗರ ಪಾಲಿಕೆಯ ಸಂಬಂಧಪಟ್ಟಂತಹ ಕಿರಿಯ ಆರೋಗ್ಯ ಅಧಿಕಾರಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ತಕ್ಷಣ ಅಲ್ಲಿರತಕ್ಕಂತಹ ಏನು ಕಸ ಇದೆ, ಏನು ಕೆಸರಿದೆ ಅದನ್ನೆಲ್ಲ ತೆಗೆದು ಶುಚಿತ್ವ ಮಾಡಬೇಕು. ಅದರ ಜೊತೆಗೆ ಅಂಡರ್ ಪಾಸಲ್ಲಿ ನೀರು ಅಂದರೆ ಮಳೆ ನೀರು ಹೋಗಲಿಕ್ಕೆ ಸರಿಯಾದಂಥ ವ್ಯವಸ್ಥೆ ಇಲ್ಲದೆ ಆ ನೀರೆಲ್ಲ ಅಲ್ಲೇ ನಿಂತು ಸಮಸ್ಯೆ ಆಗ್ತಾಯಿದೆ. ಅದಕ್ಕೆ ಮಂಗಳೂರು ಮಹಾನಗರ ಪಾಲಿಕೆಯ ಮುಖಾಂತರನೇ ಆ ಒಂದು ಚರಂಡಿ ವ್ಯವಸ್ಥೆಯನ್ನು ಕೂಡ ಸರಿಪಡಿಸಬೇಕೆಂಬುದಾಗಿ ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಅದರ ಜೊತೆಗೆ ಅಂಡರ್ ಪಾಸಿನ ಅಡಿಯಲ್ಲಿ ಲೈಟ್ ಕೂಡ ಲೈಟಿನ ವ್ಯವಸ್ಥೆ ಕೂಡ ಇಲ್ಲ, ಲೈಟಿನ ವ್ಯವಸ್ಥೆಯನ್ನು ಕೂಡ ಸರಿಪಡಿಸಬೇಕೆಂಬುದಾಗಿ ಕೂಡ ನಾನು ಹೇಳಿದ್ದೇನೆ. ಹಾಗಾಗಿ ಇವತ್ತು ಸಮಸ್ಯೆ ಏನಂತ ಹೇಳಿದರೆ, ನ್ಯಾಷನಲ್ ಹೈವೇ ಅವರು ಮಹಾನಗರ ಪಾಲಿಕೆಯ ಮೇಲೆ ಆರೋಪವನ್ನು ಮಾಡುವಂಥದ್ದು, ಮಹಾನಗರ ಪಾಲಿಕೆಯವರು ನಮ್ಮದಲ್ಲ ಅಂತ ಹೇಳುವಂಥದ್ದು. ಹಾಗಾಗಿ ಈಗ ಈ ತಕ್ಷಣ ಈ ಈ ಒಂದು ತಾತ್ಕಾಲಿಕ ಪರಿಹಾರ ಮಾಡುವಂಥ ನಿಟ್ಟಿನಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯ ಮುಖಾಂತರನೇ ಆ ಎಲ್ಲ ಕೆಲಸಗಳನ್ನೆಲ್ಲ ಮಾಡಲಿಕ್ಕೆ ಹೇಳಿದ್ದೇನೆ. ಮತ್ತು ನಾನು ನಮ್ಮ ಈ ಕ್ಷೇತ್ರದ ಜನಪ್ರಿಯ ಸಂಸದರಾಗಿರತಕ್ಕಂಥ ನಳಿನ್ ಕುಮಾರ್ ಕಟೀಲ್ರವರ ಗಮನಕ್ಕೆ ತಂದು ಸಂಬಂಧಪಟ್ಟ ಅಧಿಕಾರಿಯನ್ನು ಕರೆದು ಅಲ್ಲೆಲ್ಲ ಏನೆಲ್ಲ ಸಮಸ್ಯೆ ಇದೆ ಅದಕ್ಕೆ ಶಾಶ್ವತವಾದಂಥ ಪರಿಹಾರ ಮಾಡುವಂಥ ನಿಟ್ಟಿನಲ್ಲಿ ಸಭೆ ನಡೆಸಿ ಅದಕ್ಕೆ ಕೂಡ ಕೆಲಸವನ್ನು ಕೂಡ ನಾನು ಮಾಡ್ತೇನೆ.
ಅಲ್ಲಿ ಮರದ ಅಡಿಯಲ್ಲಿ ನಿಂತು ಫೋನಲ್ಲಿ ನಿಲ್ತಾರೆ ಆರ್ ಟಿ ಒದವರು.
ಏನಾದ್ರು ಒಂದು ಆ ಚರಂಡಿಯ ಜನ.